ಸನ್ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕಿಯ ಗುರುತಿನ ಪ್ರಶ್ನೆ ಸಂಖ್ಯೆ ಐದ್ನೂರ ಎಪ್ಪತ್ತೆರಡು ಐದ್ ಐದ್ನೂರ ಎಪ್ಪತ್ತೆಂಟು ಮಾನ್ಯ ಮುನ್ಸಿಪಲ್ ಮತ್ತು ಹಜ್ಜು ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಿ.
ಅಧ್ಯಕ್ಷರೇ, ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ನಿಂದ ಲಾಸ್ಟ್ ಎರಡು ವರ್ಷ ಹಿಂದ್ಗಡೆ ಕಳಿಸಿದವರು ಒಪ್ಲಿಲ್ಲ ಅಂತ ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಆದರೆ ಸನ್ಮಾನ್ಯ ಸಭಾಪತಿಗಳೇ, ಸುಮಾರು ಹತ್ತು ಹದಿನೈದು ವರ್ಷದಿಂದ ಏನ್ ಗೌರವ ಧನ ಏನ್ ಕೊಡ್ತಾ ಇದ್ದಾರೆ, ಪ್ರೆಸಿಡೆಂಟ್ ನಾಲ್ಕು ಸಾವಿರ ಎಂಟುನೂರು, ವೈಸ್ ಪ್ರೆಸಿಡೆಂಟ್ಗೆ ಎರಡ್ ಸಾವಿರ ನಾಲ್ಕುನೂರು, ಮೆಂಬರಿಗೆ ಹನ್ನೆರಡು ನೂರು. ಸುಮಾರು ಹದಿನೈದು ವರ್ಷದಿಂದ ಯಾವುದೂ ಸರ್ಕಾರ ಗೌರವಧನ ಜಾಸ್ತಿ ಮಾಡಲಿಲ್ಲ. ಈಗಾಗಲೇ ಹಿಂದೆ ಬರಂತ ಸರ್ಕಾರ ಆಗ್ಲಿ, ಏನೇ ಇದು ಆಗ್ಲಿ, ಪಂಚಾಯತ್ ಪಂಚಾಯತ್ ಮೆಂಬರ್ಗಳಿಗೆ ಎಲ್ಲ ಜಾಸ್ತಿ ಮಾಡಿದಾರೆ ಸರ್ಕಾರ ಸರ್ಕಾರ ವಿಧಿನಿಂದ. ನಾ ಅವ್ರಿಗೆ ಧನ್ಯವಾದವನ್ನು ಕೇಳ್ತೀನಿ.